ಆದ್ರೂ ಕಾಯಿ ಕೊಡಬೇಕಾದ್ರೆ ಕಾಯಿನ ಓಪನ್ ಮಾಡಿ ಕೊಡಬೇಡ್ರಿ. ಇದು ಕೊಟ್ಟರೆ ಹಾಕಿದರೆ ನೂರಾರು ಕಾಯಿಗಳು ಬರ್ತವೆ. ಇಲ್ಲಿ ನರ್ಸರಿ ಹಾಕ್ತೀವಿ ಇವತ್ತು, ಮುಂದಿನ ವರ್ಷಕ್ಕೆ ವಾಪಸ್ಸು ಅವರ ಜಮೀನಿಗೆ ಹಾಕೊಳ್ತಾರೆ. ಸರಿನಾ?
ಸರಿ.
ಆಯ್ತಾನವ?
ಹ್ಞೂ.
ಹಾಂ, ಏನಪ್ಪ ನೋಡ್ಕೋಬೇಕು ನೀನು ಮಜ್ಜಿದ. ಹಾಂ, ತಗೋ, ಹಾಕೋ, ನೀನು ಹಾಕು.
ಹಾಕವ್ವ, ಹಾಕು.
Good job. ಹಾಂ, ಎರೆಹುಳನೇ ಐತೆ ನೋಡ್ರಿ, ಎರೆಹುಳ ಸಿಕ್ಕಿದೆ. ಎರೆ ಎರೆಹುಳನ ಹಾಕ, ಹಾಕ ಎರೆಹುಳ ಹಾಕ, ಹಾಕ ಒಳಗಡೆ.
ಇದ್ರೊಳಗೆ ಹಾಕು. ಅಡಿಗೆ ಅಡಿಗೆ ಹಾಕು, ಅಡಿಗೆ.
ಹಾಕು ಮನೆ.
ಹಾಂ, ಹಾಕು, ಮುಚ್ಚು, ಮಣ್ಣು ಮುಚ್ಚು ಅಷ್ಟೇ. ಇದು ನಿಜವಾದ ಕಾಯಿ ಕೊಡೋದು.
ಹ್ಞೂ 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 ಹ್ಞೂ.
ಹಿಮ್ಮಳ ಮಾಡಬೇಡ ಏನುವೆ. ಹಾಂ, ಮತ್ತೆ ಅದಾದ್ಮೇಲೆ ಇನ್ನೊಂದು ಬರ ಇಲ್ಲಿ ನಿಮ್ಮ ಬರ ಬಿಚ್ಚ, ಅದು ಚೂ ಬಿಚ್ಚ. ಹಾಂ, ಕಾ ಬಾಯ್ಲಿ ಬಾಯ್ಲಿ ಹಾಕು.
ಅಯ್ಯೋ, ಯಾಕ?
ಹಾಂ, ಹಾಕೀಗ. ಹಂಗೆ ಹಾಕಿದ್ರೇನೆ ನೀವು ಗೊತ್ತಾಯ್ತಾ ನಾನು ಹಾಕಿದ್ದೆ ಅಂತ ಬರ್ತಾನೆ ಇಲ್ಲಿ ನಮ್ಮ ಮಾವು ಕೊಟ್ಟಿದ್ರು.
ಇಲ್ಲಿ.
ಇದನ್ನ ತಗೊಂಡೋಗಿ ಜಮೀನಿಗೆ ಹಾಕ್ಬೇಕನ್ನೋದು ಗೊತ್ತಾನ? ನಿಮ್ಮ ಜಮೀನಿಗೆ ಹಾಕಿಸ್ಬೇಕು. ನಿಮ್ಮ ಅಪ್ಪ ಹಾಕ ಹಾಕ್ಲಿಲ್ಲ ಅಂದ್ರೆ ಬಿಡಲ್ಲ ನೀನು. ತಗ ಇದು ಹಣ್ಣು ನೀನು. ಹಾಂ, ತಗ ಇದು, ತಗ ಇದು ಹಣ್ಣು ತಗ, ತಗೊಳಪ್ಪ ಇದು.
ಸರ್,
ಇದು ಎಲ್ಲ ಹಿಡ್ಕೈಲಿ. ಹಾಂ, ತಗೊಳವ.
ಎಷ್ಟು ಕೆ ಜಿ ಇದೆ ಸರ್? ಹಲೋ.
ಇದು ಯಾವ ತಗ ಇದು ಕೊಡ್ತಾ ಇರೋದು ಬಾ.